ಚಿದಾನಂದ ಮುದ್ದಿದ ಏನು ಕೆಲಸ ಅಂದರೆ, ನಿಜವಾಗ್ಲೂ ಇವರು ಒಳಗಡೆ ಏನು ಮಾಡ್ತಾರೆ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಒಂದು ಸಣ್ಣ ಲೈಟು ಮತ್ತು ಕ್ಯಾಮ್ರಾ ಇಟ್ಟರು. ಅಲ್ಲಿ ಪ್ರಾಣಾಯಾಮ ಮಾಡ್ಕೊಂಡು ಸರಿಯಾಗಿದ್ದರೆ, ಬಿಸಿ ಆಗದಂಗೆ ನೋಡಿಕೊಂಡ್ರೆ ಅಷ್ಟರೊಳಗಡೆ ಇಟ್ಟು 5 × 4 × 5 ಇದ್ದರೆ ಅದರೊಳಗಡೆ ಕನಿಷ್ಠ 12 ಗಂಟೆ ಜೀವಂತವಾಗಿ ಆರಾಮಾಗಿ ಬದುಕ್ಬೋದು.
ಏನಿತ್ತು ಆ್ಯಕ್ಚುಲಿ? ಏನಲ್ಲಿ
ಅಲ್ಲಿ ದೇವ್ರು ಬಂದ್ಬಿಟ್ಟು ಈಚಲೆ ಮರದ ಮೇಲೆ ಕುಣಿದು ಎಟ್ಟಿಗೆ ದೇವ್ರು ಬಂದ್ಬಿಡುತ್ತೆ ಅಂತ.
ಓಕೆ.
ಚುಚ್ಚುತ್ತೆ, ಚುಚ್ಚಿದ್ರು ಆ ಕ್ಷಣದಲ್ಲಿ ನೋವು ಕಾಣಿಸ್ಕೊಳ್ಳಲ್ಲ. ಕೇರಳದಲ್ಲಿ ತಮಿಳ್ನಾಡು ಹಿಂಗೆ ಹಾಕ್ಕೊಳ್ತಾರೆ, ಇಷ್ಟು ಇಲ್ಲೂ ಹಾಕ್ಕೊಳ್ತಾರೆ, ಬೆನ್ನಿಗೆ ಹಾಕ್ಕೊಳ್ತಾರೆ.
ಹೌದೌದು, ನಮ್ಮ ಊರುಗಳಲ್ಲೂ ಹಾಕ್ತಾರೆ.
ನಾನು ಬೆನ್ನಿಗೆ ಹಾಕ್ಕೊಂಡಿದ್ದೀನಿ ಸಾಕಷ್ಟು ಸರಿ, ಚುಚ್ಚಿಸ್ಕೊಂಡಿದ್ದೀನಿ.
ಹೌದಾ?
ಎಷ್ಟೋ ಜನ ಹೆಂಗಂತಾರೆ ಗೊತ್ತಾ, ಅವನು ಹಂಗೆ ಮಾಡ್ಕೊಂಡ ಹಿಂಗೆ ಮಾಡ್ಕೊಂಡ. ಹೌದು, ನನ್ನಷ್ಟು ಭಾಷಣ ಗಿನ್ನಿಸ್ ರೆಕಾರ್ಡ್ ಆಗಿದೆ ನನ್ನ ಭಾಷಣದಲ್ಲಿ. ಅಷ್ಟು ಭಾಷಣ ಮಾಡಿದ್ದೀನಿ, ನೈಟ್ ಆ್ಯಂಡ್ ಡೇ ಸುತ್ತಿದ್ದೀನಿ. ನನ್ನ ಮಕ್ಕಳು ಕೇಳಿ ನಾನು ಹೇಳೋದಕ್ಕಿಂತ ಇವತ್ತು ನೈಟೆಲ್ಲ ಜರ್ನಿ ಮಾಡ್ಕೊಂಬತ್ತೀವಿ, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ತೇಜು ಸ್ಕೂಲ್ಗೆ ಹೋಗ್ತಾನೆ, ಅವನು ಸ್ಕೂಲ್ಗೆ ಹೋಗ್ತಾನೆ, ನಮ್ಮ ಮನೆಯವ್ರು ಅಡುಗೆ ಮಾಡ್ತಾರೆ, ನನ್ನ ಪಾಡಿ ನಾನು ಸ್ಕೂಲಿಗೆ ಬರ್ತಿದ್ದೆ. ಎಲ್ಲರೂ ನಿದ್ದೆಯಿಂದ ಎದ್ದು ಕಣ್ಬಿಟ್ರೆ ನಾವು ಇಡೀ ನೈಟ್ ಜರ್ನಿ ಮಾಡಿ ಅಲ್ಲಿ ಕಣ್ಬಿಟ್ಟು ಮತ್ತೆ ಮಲಗ್ತಿರ್ಲಿಲ್ಲ, ಸ್ಕೂಲ್ಗೆ ಹೋಗ್ತಿದ್ವಿ. ಹೊರಟು ರೆಕಾರ್ಡ್ ಮಾಡಿದ್ದೀವಿ ಭಾಷಣ ಮಾಡೋದ್ರಲ್ಲಿ. ಎಷ್ಟೋ ಕಡೆ ಊಟ ಇಲ್ಲ. ನಮ್ಮ ಮಿಸ್ಸಸ್ ಒಂದು ಕಡೆ ಹೇಳ್ಬಿಟ್ಲು, ಈಚನೂರು ಅಂತ ಶಾಂತ ಅಂತ ಕೇಳಿದಿರಿ, ಲೇಖಕಿ, ದೊಡ್ಡ ಲೇಖಕಿ.
ಲೇಖಕಿ.
ಅಲ್ಲೊಂದು ಪವಾಡ ನಡೀತಿತ್ತು. ಈಚಲ ಮರದ ಮೇಲೆ ಅವನು ದೇವರು ಬಂದು ಹಿಂಗೆ ಕುಣಿಯಾನು. ಪ್ರಜಾವಾಣಿಲಿದ್ದಂಥ ವರದಿಗಾರ ಇದನ್ನು ನೀವು ಮಾಡಲೇಬೇಕು ಅಂತ ಹೇಳಿ ನಾನು ಕರ್ಕೊಂಡೋಗಿದ್ದು. ರಾತ್ರಿ 12 ಗಂಟೆ ಆದರೂ ಯಾರೂ ಊಟ ಕೊಡಲಿಲ್ಲ ಸರ್. ಬೆಳಗಿನ ಜಾವ 3 ಗಂಟೆ ಆದರೂ ನಮ್ಮನ್ನು ಮಾತಾಡ್ಸೋರಿಲ್ಲ ಸರ್. ಅದನ್ನು ನೋಡಬೇಕು, ಅಲ್ಲಿ ಜನಗಳಿಗೊಂದು ಅವೇರ್ನೆಸ್ ಮೂಡಿಸ್ಬೇಕು. ಅದು ಹತ್ತೋದು ಹಿಂಗಿರುತ್ತೆ, ನೀವು ಅದನ್ನೇ ದೊಡ್ಡದು ಅನ್ಬೇಡಿ, ಅದೊಂದು ನಂಬಿಕೆ ಇರಲಿ ಅಂತ ಹೇಳೋಕ್ಕೆ ಅಂತಲೇ ಹೋಗಿದ್ದು. ಜನ ಬಂದು ಕೇಳಿದ್ರು, ಆದರೆ ಮತ್ತೆ ಹೋಗಿ ಅಲ್ಲೇ ಹೋದರು. ಇಲ್ಲಿ ಕೇಳಿದ್ರು, ಮನರಂಜನೆ ರೀತಿಯಲ್ಲಿ ಕೇಳಿದ್ರು, ಅಲ್ಲೋಗಿ ಮೌಢ್ಯತೆಗೆ ಹೋಗಿ ದಾಸರಾದರು. ಇಷ್ಟೇ ಜನ.
ಏನಿತ್ತು ಆ್ಯಕ್ಚುಲಿ? ಏನಲ್ಲಿ?
ಅಲ್ಲಿ ದೇವರು ಬಂದ್ಬಿಟ್ಟು ಈಚಲೆ ಮರದ ಮೇಲೆ ಕುಣಿದು ಎಟ್ಟಿಗೆ ದೇವ್ರು ಬಂದ್ಬಿಡುತ್ತೆ ಅಂತ.
ಓಕೆ
ಅಲ್ಲಿ ಚುಚ್ಚಲ್ಲ, ಹಾಗಾದ್ರೆ ಅವ್ರಿಗೆ ದೇವ್ರು ಬರುತ್ತೆ.
ಓಕೆ ಓಕೆ. ಯಾರೊಬ್ರು ಹೋಗ್ತಿದ್ರ ಮೇಲೆ?
ಹೋಗ್ತಿದ್ರು, ಮೈ ಮೇಲೆ ಬಂದ ಎಟ್ಟಿಗೆ ಅಲ್ಲಿ ಹೋಗಿ ಕುಣಿದು ಬಿಡೋರು. ಹೌದು, ನಾನು ಹೇಳಿದ ಉನ್ಮಾದ ಸ್ಥಿತಿಗೆ ಹೋದಾಗ ಚುಚ್ಚುತ್ತೆ, ಚುಚ್ಚಿದ್ರು ಆ ಕ್ಷಣದಲ್ಲಿ ನೋವು ಕಾಣಿಸ್ಕೊಳ್ಳಲ್ಲ.
ಹ್ಞೂ
ಇದು ನಮ್ಮ ಮನಸ್ಥಿತಿ ಇರುತ್ತೆ. ಆಮೇಲೆ ಅವ್ರ ಕೆಳಗಡೆ ಬಂದಾದ್ಮೇಲೆ ನಿಜವಾಗ್ಲೂ ನೋವು ಕಾಣಿಸ್ಕೊಳ್ಳುತ್ತೆ.
Okay okay. ಹ್ಞೂ
ಈಗ ಕೇರಳದಲ್ಲಿ ತಮಿಳ್ನಾಡು ಹಿಂಗೆ ಹಾಕ್ಕೊಳ್ತಾರೆ, ಇಷ್ಟು ಇಲ್ಲೂ ಹಾಕ್ಕೊಳ್ತಾರೆ, ಬೆನ್ನಿಗೆ ಹಾಕ್ಕೊಳ್ತಾರೆ.
ಹ್ಞೂ ಹೌದೌದು, ನಮ್ಮ ಊರುಗಳಲ್ಲೂ ಹಾಕ್ತಾರೆ.
ನಾನು ಬೆನ್ನಿಗೆ ಹಾಕ್ಕೊಂಡಿದ್ದೀನಿ ಸಾಕಷ್ಟು ಸರಿ, ಚುಚ್ಚಿಸ್ಕೊಂಡಿದ್ದೀನಿ.
ಹೌದಾ?
ಇಲ್ಲಿ ಸೂಜಿ ಚೆನ್ನಾಗಿ ಚುಚ್ಚಿಸ್ಕೊಂಡಿದ್ದೀನಿ, ಮೈ ತುಂಬ ಹಾಕಿಸ್ಕೊಂಡಿದ್ದೀನಿ, ನಾಲಿಗೆ ಚುಚ್ಚಿಸ್ಕೊಂಡು. ಇದು ಮೃದ್ವಸ್ಥಿ ಇರುತ್ತೆ. ದೇವರು ಅನ್ನೋದು ಒಂದು ಶಕ್ತಿ ಅನ್ನೋದು ನಂಬಿಕೆ ಅವನ ಒಳಗಡೆ ಬೇರೂರುತ್ತೆ. ಅದಕ್ಕೆ ಇವನು ಎಷ್ಟು ನೋವು ಕೊಟ್ಟರು ತಡ್ಕೋತಾನೆ.
ನನಗೆ ಜ್ವರ ಬಂದಾಗ ಸುಮ್ಮನೆ ಚುತ್ತೀನಿ ಅಂತ ಹೋಗಿ ಚುಚ್ಚಿಸ್ಕೊಳಕ್ಕಾಗಲ್ಲ. ಜ್ವರ ಬಂದಾಗ ಎಂಟ್ರಿ ಆಗುವಾಗ ಡೆಡ್ ಸೆಲ್ಸಿಂದ ಸಜೀವಗಳಿಗೆ ಎಂಟ್ರಿ ಆಗುವಾಗ ನೋವು ಆಗುತ್ತೆ. ಎಂಟ್ರಿ ಆದಮೇಲೆ ಎಷ್ಟು ದೂರನಾರು ಹೋಗಲಿ ಏನೂ ಕಾಣಿಸಲ್ಲ ನಮಗೆ, ಇಷ್ಟೇ ಅನ್ಸ್ಬಿಡುತ್ತೆ. ಹಾಗೆ ಆ ಒಂದು ಆ ಶಕ್ತಿಯ ಪರಾಕಾಷ್ಠೆ ಒಳಗಡೆ ಈ ನೋವನ್ನು ನಿಗ್ರಹಿಸ್ಕೋತಾನೆ. ಈಗಲೂ ನೀವು ಯಾರನ್ನಾರು ಕಳಿಸಿ, ನನಗೆ ಅನೇಕ ಜನ ಬಾಲಗಂಗಾಧರನಾಥ ಸ್ವಾಮೀಜಿಗಳು 1 ಲಕ್ಷ ರೂಪಾಯಿ ಕೊಟ್ಟರು ನನಗೆ. ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳು 50,000 ರೂಪಾಯಿ ಕೊಟ್ಟರು. ನಟರಾಜ್ ನೀವು ಕಾರ್ ತಗೊಳ್ಳಿ.
ಹ್ಞೂ
ಮುರುಘಾ ಶರಣರು, ಈಗಿನ ಪರಿಸ್ಥಿತಿ ಬೇರೆ, ಆಗಿನ ಪರಿಸ್ಥಿತಿಲಿ ಪ್ರಶಸ್ತಿ ಕೊಟ್ಟು ದುಡ್ಡನ್ನು ನನಗೆ ಬೇಡ ಅಂದೆ, ಇಲ್ಲ ತಗೊಳ್ಳಿ ನೀವು ತಿರುಗಾಡಿ.
ಹ್ಞೂ
ಬಟ್ ಲಕ್ಷಾಂತರ ಜನ ನನ್ನನ್ನು ಒಂದು ಕಾರ್ ತೊಗೊಳಂಗೆ ಮಾಡಿದ್ದು, ಈ ರೀತಿ ಬಂದು ಕೂತ್ಕೊಳ್ಳಂಗೆ ಮಾಡಿದ್ದು ಯಾವುದು ಗೊತ್ತಾ ಸರ್? ನನ್ನ ಲಿಟ್ರೇಚರ್, ಪುಸ್ತಕಗಳು. ಪುಸ್ತಕ ಬರೆದೆ, 22 ಪುಸ್ತಕ ಬರೆದೆ ಮನಸ್ಸಿನ ಬಗ್ಗೆ. ಕಡಲೆಪುರಿ ಚೆಲ್ದಂಗೆ ಹೋಗುವು ಎಲ್ಲರೂ ಭಾಷಣ ಮಾಡಿದ್ರಿ. ಕೂಡಲ ಸಂಗಮದಲ್ಲಿ 2014ರಲ್ಲಿ ನನಗೊಂದು ಭಾಷಣ ಕರೆದ್ರು, ಮಾತೆ ಮಹಾದೇವಿ ಭಾಷಣ ಮಾಡಿದೆ. ನೀವು ಮಾಡಿ ಪವಾಡ, ನೀವೇ ಜೀನಿಯಸ್, ಮನಸ್ಸೇಕೆ ಹೀಗೆ, ಮನಸ್ಸೇ ತಲ್ಲಣಿಸಿದ್ರು, ನಿಮ್ಮ ಧ್ವನಿ ನಿಮ್ಮ ಕೈಯಲ್ಲಿ, ನಿಮ್ಮ ಮನಸ್ಸು ನಿಮ್ಮ ಕೈಯಲ್ಲಿ, ಮನಧ್ವನಿ ಮನ ಅನ್ವೇಷಣೆ ಅಂತ ಬುಕ್ ಇದೆ ಅಂತ ಹೇಳಿದೆ ಸರ್. ಇವ್ರು ನಂಬ್ತಿರೋ ಬಿಡ್ತಿರೋ ಸರ್, ಅವತ್ತೊಂದೇ ಒಂದು ದಿವಸ 3.5 ಲಕ್ಷ ರೂಪಾಯಿ ದುಡ್ಡು ಮಾಡ್ಕೊಂಬಂದು.
ಓ
ರಾತ್ರಿ ಟೈಮ್ ಯಾವಾಗ? ರಾತ್ರಿ ಮಧ್ಯರಾತ್ರಿ 1 ಗಂಟೆನಲ್ಲಿ ಪಿಂದ್ರ 3 ಗಂಟೆವರೆಗೂ ನಮ್ಮ ಹುಡುಗರು ಹಿಂಗೆ ಹೋಗ್ಬಿಟ್ಟು ಅಲ್ಲೇ ಹೋಗ್ಬಿಟ್ಟು ತಗೊಂಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ಬ ಹೇಳ್ದ, ಸರ್ ಈ ಪುಸ್ತಕ ಕೊಡ್ತಾ ಇಲ್ಲ ದುಡ್ಡನ್ನು ನಿಮಗೆ, ನಿಮ್ಮ ಶ್ರಮಕ್ಕೆ ಕೊಡ್ತಾ ಇದ್ದೀನಿ. ಅಲ್ಲಿ ಜೀವಂತ ಸಮಾಧಿಯಾಗಿದ್ದೆ.
ಅಂದರೆ
ಮಶಣ ಇತ್ತಲ್ಲಿ.
ಓಕೆ, ಹಾಂ ಹಾಂ, ಓಕೆ, ಜೀವನ್.
ಮಾತೆ ಮಹಾದೇವಿಯವರು ಒಂದು ಚಾಲೆಂಜನ್ನು, ಎಲ್ಲ ಸಾಧು ಸಂತರಿದ್ದಾರೆ, ಗುಂಡಿ ಒಳಗಡೆ ಸಮಾಧಿ ಆಗ್ತಾರೆ, hulikal nataraj ಏನು ಹೇಳ್ತಾರೆ ಅಂತ ಮಾತೆ ಮಹಾದೇವಿ ಹೇಳಿದರು. ಸರ್ ಮಾರನೇ ಬೆಳಗ್ಗೆ ಅದನ್ನ ಇಡಿ ಅಂತ ಹೇಳಿದೆ. ಪೊಲೀಸ್ನವ್ರು ಪರ್ಮಿಷನ್ ಕೊಡಲಿಲ್ಲ. ಆದರೂ ನಾನು ಜನಗಳಿಗೆ ಹೇಳಿದೆ, ಗುಂಡಿ ತೆಗೀರಿ ನೀವು, ಅಲ್ಲೇ ಕೂಡಲ ಸಂಗಮದಲ್ಲಿ ಆ ಕಡೆ ಪಕ್ಕದಲ್ಲಿ ಮಶಣ ಇತ್ತು, ತೆಗೀರಿ ಗುಂಡಿ, 4 ಅಡಿ 2 ಅಡಿ 5 ಅಡಿ ಆಳ ತೆಗೀರಿ ಅಂದೆ. ತೆಗಿಸ್ದೆ. ಅದರೊಳಗಡೆ ಕೂತ್ಕೊಂಡೆ, ಮೇಲ್ಗಡೆ ಒಂದು ಶೀಟ್ ಹಾಕಿ ಮಣ್ಣು ಮುಚ್ಚಿ ನೀವು ಸಂಜೆ 6 ಗಂಟೆಗೆ ಗೊತ್ತಿಲ್ಲ ಮುಚ್ಚಿಸ್ಕೊಂಡಿದ್ದೀವಿ, ರಾತ್ರಿ 12 ಗಂಟೆಗೆ ಬಂದು ತೆಗೆದ್ರು. ಇದೇನು ಪವಾಡ ಅಲ್ಲ, ಇದರೊಳಗಡೆ ಒಂದು ವಿಜ್ಞಾನ ಇದೆ, ಅದನ್ನು ತಿಳುವಳಿಕೆ ಮಾಡಿದೆ. ಆಮೇಲೆ ಇನ್ನೊಂದು ದಿವಸ ಇನ್ನೊಂದು ಸರಿ ಹೋದಾಗ ಅಲ್ಲೇ ಸಮಾಧಿ ಗುಂಡಿ ತೆಗಿಸ್ದೆ, ಸ್ಟೇಜ್ ಹತ್ರನೇ. ಅಲ್ಲಿ ಭಾಷಣ ಮಾಡ್ತಾ ಇದ್ದಾರೆ ಮಾತೆ ಮಾತೆ, ನಾನು ಒಳಗಡೆ ಇದ್ದೀನಿ, ಅವ್ರು ಮಾತ್ರ ಅದೇನು ಕೇಳಿಸಲ್ಲ. ನಿಮ್ಮದೆಲ್ಲ ಆದಮೇಲೆ ತೆಗೀರಿ, ನಾನು ಮೇಲಕ್ಕೆ ಬರ್ತೀನಿ ಅಂತ ಹೇಳಿದೆ. ಎಷ್ಟೋ ಸರಿ ಜೀವಂತ ಸಮಾಧಿಯಾಗಿದ್ದೀನಿ. ಅಂದರೆ ಅಲ್ಲಿ ಕೆಲವರು ಸಾಧರು, ಅಂದರೆ ನಿಜವಾದ ಸಾಧರು ಬೇರೆ, ನಾನು ಹೇಳ್ತಾ ಇರೋದು ಡೂಪ್ಲಿಕೇಟು. ಲೋಕ ಕಲ್ಯಾಣ ಆಗುತ್ತೆ ಜೀವಂತ ಸಮಾಧಿ ಇದ್ದರೆ ಇನ್ನೇನು ಆಗುತ್ತೆ ಅಂತ ಹೇಳ್ತಾರಲ್ಲ, ಇಲ್ಲ, ಒಳಗಡೆ ಇರುವಂಥ ಗಾಳಿ ಇದೆಯಲ್ಲ ಸರ್, ನಿರ್ವಾತ ಪ್ರದೇಶ ಅಂತ ಏನು ಕರಿತೀವಿ, ಅಲ್ಲಿ ಗಾಳಿ ಇರುತ್ತೆ.
ಗಾಳೀಲಿ 21% ಆಕ್ಸಿಜನ್ ಇರುತ್ತೆ. ನಾವು ತೊಗೊಳ್ಳೋದು 3% ತೊಗೊಳ್ತೀವಿ, 5% ತೊಗೊಳ್ತೀವಿ. ಆ ಗಾಳಿನ ಅಲ್ಲಿ ಪ್ರಾಣಾಯಾಮ ಮಾಡ್ಕೊಂಡು ಸರಿಯಾಗಿದ್ದರೆ, ಬಿಸಿ ಆಗದೆ ನೋಡಿಕೊಂಡ್ರೆ, ಅಷ್ಟರೊಳಗಡೆ 5 into 4 into 5 ಇದ್ದರೆ ಅದರೊಳಗಡೆ ಕನಿಷ್ಠ 12 ಗಂಟೆ ಜೀವಂತವಾಗಿ ಆರಾಮಾಗಿ ಬದುಕ್ಬೋದು.
ಅಲ್ಲಿ ಏನು ಪ್ರಾಣಾಯಾಮ ಮಾಡ್ತೀವಿ?
ಅದು ಪ್ರಾಣಾಯಾಮ ಅಂದರೆ ಉಸಿರು ಬಿಸಿ ಆಗದಾಗ ನೋಡ್ಕೋಬೇಕು. ನಿಮ್ಮದೇ ಬರ್ತೀನಿ, ನಿಮಗೆ ಬರ್ತೀನಿ. ಸುವರ್ಣ ಟಿವಿಲಿ ಕೆಲಸ ಮಾಡ್ತಿದ್ದೆ ನಾನು. ಎಲ್ಲ ಮಾಯವು ಅದ್ಭುತವಾದ. ನಮ್ಮ ಚಿದಾನಂದ ಮುದ್ದಿ ಅಂತ ಹೇಳೋದು ನಮ್ಮ ಹೆಡ್ಡಲ್ಲಿ, ಅವ್ರ ಬ್ರದರ್.
ಹೌದು, ರವೀಂದ್ರ ಮುದ್ದಿ ಅವ್ರ ಬ್ರದರ್. ಹ್ಞೂ
ಸರ್, ಜೀವಂತ ಸಮಾಧಿದೊಂದು ಕಾನ್ಸೆಪ್ಟ್ ಮಾಡಿಬಿಡೋಣ ಸರ್ ಅಂದರು. ಆಯಿತು ಅಂದೆ. ಶಿವರಾತ್ರಿ ಹಬ್ಬ ಸಿದ್ಧರ ಬೆಟ್ಟದಲ್ಲಿ ಕಾರ್ಯಕ್ರಮ ಇಟ್ಬಿಟ್ವಿ. ಅಲ್ಲಿ ಕನಿಷ್ಠ ಒಂದು 50,000 ಜನ ಬರ್ತಾರೆ. ಸಿದ್ಧರ ಬೆಟ್ಟ ಸ್ವಾಮೀಜಿಗೆ ಹೇಳಿದೆ, ಹುಲಿಕಲ್ಲವರೇ, ನೀವು ಹೇಳೋದನ್ನ ಸರಿ, ಏನಾರ ವ್ಯತ್ಯಾಸ ಆಗ್ಬಿಟ್ರೆ? ಸ್ವಾಮೀಜಿಗಳಿಗೂ ಆತಂಕ ಇದೆ, ಗೊತ್ತಾಯ್ತಲ್ಲ? ಎಸ್, ಇಲ್ಲ ಬುದ್ಧಿ, ಎಲ್ಲ ಜವಾಬ್ದಾರಿ ನಂದೇ ಅಂದೆ. ರಾತ್ರಿ ಸಂಜೆ 5 ಗಂಟೆಗೆ ಹೋದ್ವಿ. ಆಮೇಲೆ JCB ತರಿಸಿದ್ವಿ, ಗುಂಡಿ ತೆಗೆದ್ವಿ. ಅಲ್ಲೇ ಈ ಸ್ಟೇಜ್ ಮುಂದೆನೇ ಗುಂಡಿ ತೆಗೆಸಿದ್ವಿ. ರಾತ್ರಿ 8 ಗಂಟೆಗೆ ಸ್ವಾಮೀಜಿ ಬಂದರು. ಅಲ್ಲೇ ಜನ ಕಿಕ್ಕಿರ್ದು ನಿಂತಿದ್ದಾರೆ. ಇದು LED ಹಾಕಿದ್ದಾರೆ, ಯಾರು ಹತ್ರ ಬರಬೇಡಿ ಅಂತ ಹಿಂಗೆಲ್ಲ ಹಾಕಿದ್ದಾರೆ. ನನ್ನನ್ನು ಒಳಗಡೆ ಕೂತ್ಕೊಂಡೆ. ಒಳಗಡೆ ಕೂತ್ಕೊಂಡ್ಮೇಲೆ ಈ ಚಿದಾನಂದ ಮುದ್ದಿದ ಏನು ಕೆಲಸ ಅಂದರೆ, ನಿಜವಾಗ್ಲೂ ಇವರು ಒಳಗಡೆ ಏನು ಮಾಡ್ತಾರೆ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಒಂದು ಸಣ್ಣ ಲೈಟು ಮತ್ತು ಕ್ಯಾಮ್ರಾ ಇಟ್ಟರು ಸಮಾಧಿ ಒಳಗಡೆ.
ಒಳಗಡೆ, ಸಮಾಧಿ ಒಳಗಡೆ.
ಮೇಲ್ಗಡೆ ಸೀಟ್ ಹಾಕ್ಬಿಟ್ರು, ಮಣ್ಣು ಸಮಾಧಿ ಮಾಡಿದಾಗ ಮಾಡಿದರು. ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಅವ್ರ ಪಾಡ್ಗೆ ಅವರು ಈ ಲಿಂಗೈಕ್ಯರಾದಾಗ ಏನೆಲ್ಲ ಮಾಡ್ತಾರೆ ಅದೆಲ್ಲ ಮಾಡ್ತಾಯಿದ್ದಾರೆ. ಭಾಷಣ ಸ್ಟಾರ್ಟ್ ಆಗಿ ಸರ್ 1.5 ಅವರ್ಸ್ ನಾನು ಸುಮ್ಮನೆ ಕೂತಿರ್ಬೋದು, ಮೈ ಬೆವರೋಕೆ ಸ್ಟಾರ್ಟ್ ಆಯಿತು. ಹೆಂಗೆ ನಾನು ತಡ್ಕೊಳ್ಳಿ, ಯಾರಿಗೆ ಮೆಸೇಜ್ ಹೇಳಲಿ? ಮೈ ತುಂಬ ಬೆವೀತಾ ಇದೆ, ಉಸಿರು ಮೇಲೆ ಕೆಳಗೆ ಸ್ಟಾರ್ಟ್ ಆಯಿತು, ಕಣ್ಣು ಮಂಜು ಬಂದಂಗಾಯಿತು. ನನ್ನ ಕತೆ ಮುಗೀತು ಅಂತ ಹೇಳಿ ಹಿಂಗಂದ್ರೂ ಕಣ್ಣು ಮುಚ್ಚಕ್ಕಾಗ್ತಾಯಿಲ್ಲ.
ಹ್ಞೂ
ಕೊನೆಗೆ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಹಿಂಗೆ ಕಣ್ಣು ಬಿಟ್ಟಾಗ ಕಣ್ಣಿನ ಆ ಲೈಟ್ ಇದೆಯಲ್ಲ, ಆ ಲೈಟಿಂದ ಹೊಗೆ ಬರ್ತಾ ಇತ್ತು ನನಗೆ.
ಓಹೋ ಹ್ಞೂ
ಈ ಸುತ್ತೆಲ್ಲ ಬಿಸಿ ಆಗ್ತಾ ಇದೆ, ಒಳಗಡೆ ಇರೋಂಥ ಬಿಸಿನೇ ಈ ಲೈಟ್ಗೆ ಅದೆಲ್ಲ ಹೊಗೆ ಥರ ಆಗ್ತಾ ಇದೆ. ಓ, ಇದೇ ಆಗ್ತಾ ಇರೋದಂತ ಒಂದು ಮಣ್ಣೆಂಟೆ ತಗೊಂಡು ಅದ್ರ ಮೇಲೆ ಹೊಡೆದೆ ಸರ್. ಒಂದು 3 ನಿಮಿಷ ಇರ್ಬೋದು, ಕಂಪ್ಲೀಟ್ ತಣ್ಣಗಾಯಿತು. ಆರಾಮಾಗಿ ಬಸ್ರಿಕ ಮಾಡ್ಕೊಂಡು ಕೂತ್ಕೊಂಡೆ, ಏನೂ ಆಗಲಿಲ್ಲ. ಆಮೇಲೆ 12 ಗಂಟೆಗೆ ಸರಿಯಾಗಿ 12 ಗಂಟೆ 5 12:30ಗೆ ತೆಗೀರಿ ಅಂತ ಹೇಳಿದೆ. ಯಾಕೆಂದರೆ ಅವ್ರದ್ದೆಲ್ಲ ಮುಗಿದ್ಬಿಟ್ರೆ ನಾನು ಸ್ಟಾರ್ಟ್ ಮಾಡ್ಬೋದು. ಮೇಲೆ ಎದ್ದು ಹೇಳಿದೆ ಸರ್, ಅವತ್ತು ನಾನೇನಾದ್ರು ಹೊಡೆದಾಗ್ದಲೇ ಇದ್ದರೆ, ನನಗೆ ಅರ್ಥೈಸಿಕೊಳ್ಳುವ ಶಕ್ತಿ ಇಲ್ದಲೇ ಇದ್ದಿದ್ರೆ ನಾನಾಲೇ ಅರ್ಧ ಜೀವ ಆಗಿಬಿಟ್ಟಿದ್ದೆ.
ಇಂಥವೆಷ್ಟೋ ಅನುಭವಿಸಿ ಜಗತ್ತಿಗೊಂದು ಏನೋ ಒಂದು ಮೆಸೇಜ್ ಕೊಡೋಣ ಅಂತ ಹೋಗ್ತಿದ್ದೀನಿ. ನೀವು ಹಿಂದೂ ಧರ್ಮ ಅಂತಂದರೆ ನಾನು ಏನು ಹೇಳಬೇಕು? ವಿರೋಧಿ ಅಂತ ಹೇಳಿದರೆ ನಾನು ಎಲ್ಲ ಧರ್ಮದಲ್ಲೂ ನಂಬಿಕೆಗಳಿವೆ, ಅವರವರ ಭಾವನೆಗಳಿಗೆ. ಯಾರೂ ಯಾವ ಧರ್ಮದ ಬಗ್ಗೆ ಮಾತಾಡೋಕ್ಕೆ ಹಕ್ಕಿಲ್ಲ. ಅವರವ್ರ ಧರ್ಮ ಅವ್ರಿಗೆ ಹೆಚ್ಚು, ಅದೇ ನಂಬಿಕೆಯಲ್ಲೇ ನಾವು ಬದುಕಿ ಬಂದಿದ್ದೀವಿ.
ಎಸ್.
ಆದರೆ ಇನ್ನೊಂದು ಧರ್ಮಕ್ಕೆ ಗದಾಪ್ರಹಾರ ಮಾಡಿ ನನ್ನ ಧರ್ಮನ ಮಾಡಬೇಕಂತಲ್ಲ. ಅಣ್ಣ ತಮ್ಮಂದಿರಂತೆ ಇರೋಣ, ಸಹೋದರತ್ವ ಭಾವ. ಸರ್, ಇವತ್ತು ಈ ಧರ್ಮ ಆ ಧರ್ಮ ಅಂತ ಭೂಮಿ ಮೇಲೆ ನಾವಿದ್ದು ಒದ್ದಾಡ್ತಾ ಇದ್ದೀವಿ. ಇದನ್ನು ರಾಜರು ಒದ್ದಾಡಿದ್ದರಿಂದ ಬ್ರಿಟಿಷರು ಬಂದರು. ಈಗ ನಾವು ಧರ್ಮ ಧರ್ಮ ಅಂತ ಒದ್ದಾಡ್ತಾ ಇದ್ದೀವಿ. ಈ ಧರ್ಮದ ಒಳಗಡೆ ನಾವು ಒದ್ದಾಡ್ತೀವಿ, ಇನ್ನೊಂದು ದೇಶದವ್ರು ಬರ್ತಾರೆ, ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ. ಬೇಡ, ಈ ಭೂಮಿನೇ ಎಲ್ಲರೂ ಅದು ಇದು ಅಂತ ಹೇಳಿ ಈಗೆಲ್ಲ ಯುದ್ಧ ನಡೀತಾ ಇದೆ, ಇದು ಜಾಗತಿಕ ಯುದ್ಧ ನಡೀತಾ ಇದೆ. ಇದು ಹಿಂಗೆ ನಡೀತಾ ಇದ್ದರೆ ಇನ್ನೊಂದು ಗ್ರಹದಲ್ಲಿರೋರು ಈ ನನ್ನ ಮಕ್ಕಳು ಇವರೆಲ್ಲ ಹಿಂಗೆ ಕಿತ್ತಾಡ್ತಾವ್ರೆ ಅಂತ ಹೇಳಿ ನಮ್ಮನ್ನೆಲ್ಲ ಬದಿಗೊತ್ತಿಸ್ಬಿಟ್ಟು ಅವ್ರು ಬಂದು ಭೂಮಿ ಆಕ್ರಮಿಸ್ಕೋತಾರೆ. ಇದು ಬಹಳ ದೂರ ಇಲ್ಲ. ನಾವು ಬದುಕೋಣ, ಮಾನವರಾಗಿ ಬದುಕೋಣ.